ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಏನಂತ ಹೇಳಿದ್ರೆ, ಈ ಸಲ ಬಿಗ್ ಬಾಸ್ ಕ್ರೇಜ್ ಎಷ್ಟರ ಮಟ್ಟಿಗೆ ಇತ್ತು ಅಂತ ಹೇಳಿದ್ರೆ, ಸ್ವತಃ ಕಲರ್ಸ್ ಕನ್ನಡ ಅವರೇ ಮತ್ತೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ನ ಮತ್ತೆ ಕರೆದು ರೀಯೂನಿಯನ್ ಪಾರ್ಟಿಯನ್ನು ಮಾಡ್ತಾ ಇದೆ. ಈ ಶೋ ಮೊನ್ನೆ ನಡೆದಂಥ ಶೋ ಆಗಿರುತ್ತೆ. ಇದರಲ್ಲಿ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಕುಣಿದು ಕುಪ್ಪಳಿಸಿದ್ದಾರೆ, ಹಾಗೆಯೇ ಮತ್ತೆ ಮೀಟಪ್ ಆಗಿದ್ದಾರೆ. ಹಾಗೆಯೇ ಈ ಶೋ ಇದೇ ಬರುವ ಶಿವರಾತ್ರಿ ಹಬ್ಬ ದಿನದಂದು ಟೆಲಿಕಾಸ್ಟ್ ಆಗುತ್ತೆ. ಈ ಸಲ ಎಲ್ಲ ಚಾನಲ್ಗಳಿಗಿಂತ ಕಲರ್ಸ್ ಕನ್ನಡ ವಾಹಿನಿ ಈ ಸಲ TRPಯಲ್ಲಿ ಮತ್ತೆ ಮುಂದಾಗಿದೆ. ಸೊ ಮತ್ತೆ ಇದೇ ಫಸ್ಟ್ ಆಗಬೇಕು ಅಂತ ಹೇಳಿದರೆ ಮತ್ತೆ ಎಲ್ಲ ಕಂಟೆಸ್ಟೆಂಟ್ಸ್ನ ಕರೆಸಿ ರೀಯೂನಿಯನ್ ಹಬ್ಬನ ಮಾಡಿದ್ದಾರೆ. ಇದಕ್ಕೆ ಒಂದು ಹೆಸರನ್ನು ಇಟ್ಟಿದ್ದಾರೆ, ದೊಡ್ಡ ಮನೆ ಹಬ್ಬ ಅಂತೇಳಿ. ಮುಖ್ಯವಾಗಿ ಜೀ ಕನ್ನಡ ವಾಹಿನಿಗೆ ಟಕ್ಕರ್ ಕೊಟ್ಟಿದ್ದು ಇದಕ್ಕೆಲ್ಲ ಕಾರಣ ಬಿಗ್ ಬಾಸ್ ಶೋ ಅಂತಲೇ ಹೇಳ್ಬೋದು. ಈ ಬಿಗ್ ಬಾಸ್ ಶೋಯಿಂದ ಕಲರ್ಸ್ ಕನ್ನಡ ವಾಹಿನಿಗೆ ಅದ್ಭುತವಾಗಿರೋಂತಹ TRPನೇ ಬಂದಿದೆ. ಯಾಕಂತ ಹೇಳಿದ್ರೆ ಈ ಸಲ ಬಿಗ್ ಬಾಸ್ ಸೀಸನ್ 12 ರಾಜ್ಯಾದ್ಯಂತ ಸುದ್ದಿ ಮಾಡಿತ್ತು ಅಂತಲೇ ಹೇಳ್ಬೋದು. ಅದಕ್ಕಾಗಿಯೇ ಇದೀಗ ಮತ್ತೆ ಎಲ್ಲ ಪಾರ್ಟಿಸಿಪೇಟ್ಗಳನ್ನ ಕರೆಸ್ಬಿಟ್ಟು ಮತ್ತೆ ದೊಡ್ಡ ಮನೆ ಹಬ್ಬ ಮಾಡಿದೆ. ಇದೇ ಮೊದಲ ಬಾರಿಗೆ ಬಿಗ್ ಬಾಸ್ ನಂತರ ಮತ್ತೆ ಮೀಟಪ್ ಆಗಿದ್ದರೆ ನಿಮ್ಮ ಎಲ್ಲ ನೆಚ್ಚಿನ ಜೋಡಿಯ ಇನ್ನೊಂದು ಜೋಡಿ ಅಂತಲೇ ಹೇಳ್ಬೋದು, ಅದೇ ರಘು ಹಾಗೆ ಅಶ್ವಿನಿ ಅವ್ರದ್ದು. ಹೌದು, ಏಕೆಂತ ಹೇಳಿದ್ರೆ ಈ ಜೋಡಿನ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಎಲ್ಲರೂ ಕೂಡ ಇಷ್ಟಪಟ್ಟಿದ್ವಿ. ಅದೇ ರೀತಿಯಾಗಿ ಮತ್ತೆ ದೊಡ್ಡ ಮನೆ ಹಬ್ಬದಲ್ಲಿ ಇವರಿಬ್ಬರು ಕೂಡ ಕುಣಿದು ಕುಪ್ಪಳಿಸಿದ್ದಾರೆ. ಸೊ ಖುಷಿಯ ಕ್ಷಣಗಳನ್ನು ಹಂಚಿಕೊಂಡಿದ್ದಾರೆ. ಸೊ ಅಲ್ವಾ, ಈ ಒಂದು ದೊಡ್ಡ ಮನೆ ಹಬ್ಬವನ್ನು ಆ್ಯಂಕರ್ ಆಗಿ ನಡೆಸ್ಕೊಡ್ತಾ ಇರೋರು ಸುಷ್ಮಾ ಅವರು. ಸೊ ಅವರು ಕೂಡ ಒಳ್ಳೆ ಪ್ರತಿಭೆ ಇರುವಂತಹ ಕಲಾವಿದೆ ಅಂತಲೇ ಹೇಳ್ಬೋದು. ಈ ದೊಡ್ಡ ಮನೆ ಹಬ್ಬ ಇದೇ ಫೆಬ್ರವರಿ 14ರಂದು ಸಂಜೆ 6 ಗಂಟೆಗೆ ನಿಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿ ಬರಲಿದೆ. ಸೊ ಯಾರೆಲ್ಲ ಎಕ್ಸೈಟ್ಮೆಂಟ್ ಆಗಿದ್ದೀರಾ ಈ ಒಂದು ಶೋನ ನೋಡಲಿಕ್ಕೆ, ಹಾಗೆಯೇ ಎಲ್ಲರೂ ಕೂಡ ತುಂಬ ಖುಷಿಯ ಕ್ಷಣಗಳನ್ನು ಹಂಚಿಕೊಂಡಿದ್ದಾರೆ. ಒಬ್ರಿಗೊಬ್ರು ಕಾಲೆಳಿತ ತುಂಬ ಫನ್ನಿಯಾಗಿರುತ್ತೆ. ಸೊ ಕಾಮಿಡಿ ಕೂಡ ಬಿಲ್ಡ್ ಮಾಡ್ತಾರೆ ನಮ್ಮ ಗಿಲ್ಲಿ ಅವರು. ಸೊ ಯಾರು ಇದನ್ನು ನೋಡಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಅನ್ನೋರು ಕಮೆಂಟ್ ಮೂಲಕ ಉತ್ತರವನ್ನು ತಿಳಿಸಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ.